ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ಪಿತೃಪಕ್ಷದ ಬಗ್ಗೆ ತಿಳಿದುಕೊಳ್ಳೋಣ. ಯಾರೆಲ್ಲ ಈ ಅವಧಿಯಲ್ಲಿ ಪಕ್ಷ ಶ್ರಾದ್ದವನ್ನು ಮಾಡ್ತಾರೋ ಅವರಿಗೆ ಅವರ ಪಿತೃಗಳು ಜ್ಞಾನ, ಭಕ್ತಿ, ಸಂಪತ್ತು, ಸಂತಾನ ಮೊದಲಾದ ಅಖಂಡ ಫಲಗಳನ್ನು ಆಶೀರ್ವಾದದ ಮೂಲಕ ನೀಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಪಕ್ಷಮಾಸ ಸೆಪ್ಟೆಂಬರ್ ಎಂಟರ ಸೋಮವಾರ ಪಾಂಡ್ಯತಿಥಿಯಿಂದ ಇಪ್ಪತ್ತೊಂದರ ಮಹಾಲಯ ಅಮಾವಾಸ್ಯೆಯವರೆಗೂ ಇರುತ್ತದೆ. ಹದಿನೈದು ದಿನಗಳ ಈ ಕಾಲದಲ್ಲಿ ಪಿತೃಪಕ್ಷ ಅಥವಾ ಪಕ್ಷಮಾಸ ಅಂತ ಕೂಡ ಕರೀತಾರೆ, ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ.
ಪಿತೃಪಕ್ಷ ಯಾಕೆ ವಿಶೇಷ ಇದೆ, ಈ ಹದಿನೈದು ದಿನಗಳ ಕಾಲ ಏನನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಮನುಷ್ಯನು ಜನಿಸಿದ ಕೂಡಲೇ ದೇವ, ಋಷಿ ಮತ್ತು ಪಿತೃ ಎಂಬ ಮೂರು ಋಣಗಳಿಂದ ಬಂಧಿತನಾಗ್ತಾನೆ. ಇಲ್ಲಿ ಈ ಮೂರು ಋಣಗಳ ಅರ್ಥ ಮತ್ತು ಅವುಗಳು ಹೇಗೆ ತೀರಿಸಬಹುದು ಎಂಬುದನ್ನು ತಿಳ್ಕೊಳ್ಳೋಣ. ಹೌದು, ಪುರಾಣಗಳ ಪ್ರಕಾರ ಮನುಷ್ಯ ಜನಿಸಿದ ಕೂಡಲೇ ದೇವಋಣ, ಋಷಿ ಋಣ ಮತ್ತು ಪಿತೃಋಣ ಎಂಬ ಮೂರು ಋಣಗಳಿಂದ ಬಂಧಿತನಾಗ್ತಾನೆ. ಈ ಋಣಗಳಿಂದ ಮುಕ್ತನಾಗದೆ ಮನುಷ್ಯನ ಜನ್ಮ ಮುಕ್ತಾಯವಾಗದು ಎನ್ನುತ್ತಾರೆ ಅನುಭವಿಗಳು. ಋಣವನ್ನು ತೀರಿಸುವ ವಿಧಾನವು ವಿಶೇಷವಾಗಿದೆ. ಸಾಲ ಮಾಡಿದರೆ ತೀರಿಸಲಾಗದೆ ಎಲ್ಲೆಲ್ಲಿ ಕಾಣೆಯಾಗ್ತಾರೆ ಅಥವಾ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತಿರ್ಚಾಕೋದು ಅಥವಾ ಸತ್ತು ಹೋಗುವಂಥದ್ದು ಹೀಗೆಲ್ಲ ಮಾಡ್ತಾರೆ. ಆದರೆ ಈ ಋಣ, ಈ ಸಾಲ ಅಥವಾ ಈ ಋಣ ಹಾಗಲ್ಲ. ಇದರಿಂದ ತಪ್ಪಿಸಿಕೊಳ್ಳೋದು ಸಾಧ್ಯವೇ ಇಲ್ಲ. ತೀರಿಸಿದ ಹೊರತು ಅದು ಮನುಷ್ಯನನ್ನು ಬಿಡುವುದಿಲ್ಲ. ದೇವಋಣ ಅಂದರೆ ಏನು ತಿಳ್ಕೊಳ್ಳೋಣ. ಮನುಷ್ಯನ ಜೀವನ ಸುಖಮಯವಾಗಿ ಇರಬೇಕಾದ್ರೆ ದೇವರ ಸೃಷ್ಟಿಯ ಅನೇಕ ಅಂಶಗಳು ಬೇಕು. ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ ಇವುಗಳಿಲ್ಲದೆ ಮನುಷ್ಯನ ಜೀವನವಿಲ್ಲ. ಇವನ್ನ ಮನುಷ್ಯನ ನಿರ್ಮಿಸಲಾಗದ್ದಲ್ಲ, ಆದರೆ ಇದನ್ನು ಬಳಸುತ್ತಾನೆ. ಈ ಬಳಕೆ ಕೃತಜ್ಞನಾಗಬೇಕು. ಗಾಳಿ ಕೆಲವು ನಿಮಿಷ ಸಿಗದೇ ಇದ್ದರೆ ಮನುಷ್ಯ ಏನಾಗ್ತಾನೆ ಎಂಬ ಕಲ್ಪನೆಯೂ ಇಲ್ಲ. ಹಾಗಾದಾಗ ಇದಕ್ಕೆ ಕೃತಜ್ಞತೆಯನ್ನು ಅರ್ಪಿಸುವುದು ಮನುಷ್ಯನಿಗೆ ಕರ್ತವ್ಯ. ಪಂಚಭೂತಗಳೇ ಪ್ರತ್ಯಕ್ಷ ದೈವಗಳು. ಅದನ್ನು ಪೂಜಿಸುವುದು, ಮಿತವಾಗಿ ಬಳಕೆ ಮಾಡುವುದು, ಅದರ ಶುದ್ಧತೆಯನ್ನು ಕಾಪಾಡುವುದು ಆರಾಧನೆಯೇ. ಇದರ ಮೂಲಕ ದೈವಋಣ ಎಂದು ಪಾಲನೆ ತೀರಿಸಿದಂತೆ. ಇನ್ನೊಂದು ಪ್ರಕಾರವಾಗಿ ದೇವಋಣವನ್ನು ದೇವರ ಪೂಜೆ, ವ್ರತ, ಯಜ್ಞ, ಯಾಗಗಳಿಂದ ತೀರಿಸಬೇಕು. ಇನ್ನು ಪರೋಕ್ಷವಾಗಿ ದೇವರಿಂದ ಪಡೆದ ಋಣಕ್ಕೆ ಮನುಷ್ಯನ ಸಂದಾಯವಾಗಿದೆ ಎಂದು ಹೇಳಬಹುದು. ಎರಡನೆಯ ಋಣ ಋಷಿ ಋಣ ಅಂದರೆ ಏನು ತಿಳ್ಕೊಳ್ಳೋಣ. ಸಂಸ್ಕೃತಿಗಳು, ಸಂಸ್ಕಾರಗಳು, ವಿದ್ಯೆಗಳು ಪೂರ್ವಜರ ತಪಸ್ಸಿನ ಫಲವಾಗಿದೆ. ಅವರ ಕೊಡುಗೆ ಇಲ್ಲದೇ ಇದ್ದರೆ ವಿದ್ಯೆಯೂ ಇಲ್ಲ, ಅನಾಗರಿಕ ಜೀವನವನ್ನು ನಡೆಸಬೇಕಾಗಿರುತ್ತಿತ್ತು. ಹಾಗಾಗಿಯೇ ವಿದ್ಯೆಯನ್ನು ಕಲಿಯುವ ಮೂಲಕ, ಉತ್ತಮ ವಿದ್ಯೆಯನ್ನು ಕಲಿಸುವ ಮೂಲಕ, ಕಲಿಯುವವರಿಗೆ ಸಹಾಯ ಮಾಡುವ ಮೂಲಕ ಋಷಿ ಋಣವನ್ನು ಪೂರೈಸಿದಂತಾಗುತ್ತದೆ. ಇನ್ನು ಪಿತೃಋಣ ಅಂದರೆ ಏನು ತಿಳ್ಕೊಳ್ಳೋಣ. ಕೊನೆಯ ಋಣ ಇದು. ಮನುಷ್ಯನ ದೇಹ ಬರಲು ತಂದೆ ತಾಯಿಗಳೇ ಮೂಲ ಕಾರಣ. ಅವರ ಆರೈಕೆಯಿಂದ ಬದುಕಿರುವುದು, ದೊಡ್ಡವರಾಗಿರುವುದು, ಉದ್ಯಮಿಗಳಾಗಿದ್ದು ಪ್ರಸಿದ್ಧಿಯನ್ನು ಪಡೆದಿದ್ದು, ಅವರನ್ನೇನಾದರೂ ತಿಳುವಳಿಕೆ ಇಲ್ಲದ ಸಂದರ್ಭದಲ್ಲಿ ಮಕ್ಕಳು ಅಕ್ಷರಸ್ಥರನ್ನಾಗಿ ಊಟವಿಲ್ಲದೆ ಹಾಗೆ ಬಿಟ್ಟಿದ್ದರೆ ಯಾವ ಮನುಷ್ಯನೂ ಉದ್ಧಾರ ಆಗಲಾರ. ಈ ಋಣ ಬಹಳ ಮುಖ್ಯವಾದದ್ದು. ತಂದೆ ತಾಯಿಯನ್ನು ಬದುಕಿರುವಾಗ ಚೆನ್ನಾಗಿ ನೋಡಿಕೊಳ್ಳುವುದು. ಪ್ರತ್ಯಕ್ಷವಾಗಿ ಋಣ ತೀರಿಸುವುದು ಒಂದಾದರೆ, ಅವರ ಮರಣದ ನಂತರದ ಶ್ರಾದ್ದಾದಿ ಕಾರ್ಯಗಳನ್ನು ಕಾಲಕಾಲಕ್ಕೆ ನೀಡುವುದು ಋಣ ಸಂದಾಯದ ಮತ್ತೊಂದು ಮಾರ್ಗ ಅಂತ ಹೇಳಬಹುದು. ಪಿತೃದೇವತೆಗಳು ಮನುಷ್ಯನ ಉದ್ಧಾರಕ್ಕಾಗಿ ಮುಖ್ಯ ಕಾರಣಗಾರರು. ಪಿತೃದೇವತೆಗಳ ಅನುಗ್ರಹ ಇಲ್ಲದೆ ಸಂತಾನ ಆಗದು, ಆರೋಗ್ಯ ಸುಧಾರಣೆ ಇರದು, ಸಂಪತ್ತು ಪ್ರಾಪ್ತವಾಗದು. ಇವೆಲ್ಲ ನಿತ್ಯ ಬದುಕಿಗೆ ಬೇಕಾದದ್ದು. ಸುಂದರ ಬದುಕನ್ನು ನಿರ್ಮಿಸಿಕೊಟ್ಟ ಮಾತಾಪಿತೃಗಳಿಗೆ ಅಶ್ರದ್ಧೆಯನ್ನು ತೋರಿಸಿದರೆ ಭವಿಷ್ಯ ಅವರಿಗೆ ಕರಾಳವಾಗಲಿದೆ. ತಂದೆ ಮತ್ತು ತಾಯಿ ಇಲ್ಲದವರು ವರ್ಷಕ್ಕೊಮ್ಮೆ ಶ್ರಾದ್ದವನ್ನು ಮಾಡುವುದು ಒಂದು ಬಗೆಯಾಗಿದ್ದರೆ, ವರ್ಷದಲ್ಲಿ ಬರುವ ಪಿತೃಪಕ್ಷವು ಶ್ರಾದ್ದಕ್ಕೆ ಉಪಯುಕ್ತ ಕಾಲವಾಗಿದೆ ಎಂದು ಹೇಳಬಹುದು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿ ಪತ್ ಅಂದರೆ ಸೆಪ್ಟೆಂಬರ್ ಎಂಟರಿಂದ ಇಪ್ಪತ್ತೆರಡನೇ ದಿನಾಂಕದವರೆಗೆ ಪಿತೃಪಕ್ಷ ಅಥವಾ ಪಿತೃದೇವತೆಗಳನ್ನು ಸಂತೃಪ್ತಿಗೊಳಿಸುವಂಥ ಪವಿತ್ರ ದಿನ ಅಂತ ಹೇಳಬಹುದು. ಪಿತೃದೋಷಗಳಿಗೆ ಮುಕ್ತಿಯನ್ನು ಕೂಡ ಪಡೆಯಬಹುದು.
ಪಿತೃದೋಷ ಉಂಟಾಗುವುದು ಹೇಗೆ ಅಂತ ತಿಳ್ಕೊಳ್ಳೋಣ. ಪಿತೃ ಕಾರ್ಯಗಳನ್ನು ಮಾಡುವವರಿಗೆ ಅಥವಾ ಅವರ ಕುಟುಂಬದಲ್ಲಿ ಯಾರಿಗಾದರೂ ಪಿತೃದೋಷವಿದ್ದರೆ, ಅಂದರೆ ವಯಸ್ಸಾದ ಹಿರಿಯರಿಗೆ ಅನ್ನ, ಅರಿವು, ಆಶ್ರಯ, ಔಷಧ, ಹಣ ಇವುಗಳನ್ನು ನೀಡದೆ ವಯಸ್ಸಾದವರಿಗೆ ತೊಂದರೆ ಕೊಡುವುದು, ಸರಿಯಾಗಿ ಗಮನಿಸದೇ ಇರುವಂಥದ್ದು, ಯಾವುದೇ ಕಾರಣದಿಂದ ಧನಿಷ್ಠ ಪಂಚಕ ಅಥವಾ ತ್ರಿಪದಿ ನಕ್ಷತ್ರಗಳಲ್ಲಿ ಪೂರ್ವಜರು ಮೃತವಾಗಿದ್ದರೆ ಅಥವಾ ವಿಷ ತಗೊಂಡು ಅಪಘಾತದಿಂದ ಮರಣ ಹೊಂದಿರುವುದು, ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗದೇ ಇರುವಂಥದ್ದು, ಪಿತೃಗಳಿಗೆ ಮೋಸ ಮಾಡಿ ಅವರ ಹಣ ಆಸ್ತಿ ಲಪಟಾಯಿಸಿರುವಂಥದ್ದು, ಹೀಗೆ ಇನ್ನು ಮುಂತಾದ ಕಾರಣಗಳಿಂದ ಪಿತೃದೋಷ ಉಂಟಾಗುತ್ತದೆ. ಇನ್ನು ಹೀಗೆ ಅನೇಕ ವಿಚಾರಗಳಲ್ಲಿ ಪಿತೃಗಳು ಶಾಪವನ್ನು ನೀಡುತ್ತಾರೆ. ಪಿತೃಗಳ ಶಾಪದಿಂದ ವಂಶಾಭಿವೃದ್ಧಿ ಆಗುವುದಿಲ್ಲ. ಅಂಗವೈಫಲ್ಯ, ಬುದ್ಧಿಹೀನತೆ, ರೋಗಾದಿ ಪೀಡಿತ ಸಂತಾನವಾಗದೇ ಇರಬಹುದು. ಇನ್ನು ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ ದಿನಗಳಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡಬಾರದು. ಈ ಸಮಯದಲ್ಲಿ ಯಾವುದೇ ವಾಹನ ಅಥವಾ ಹೊಸ ವಸ್ತುಗಳನ್ನು ಖರೀದಿಸಬಾರದು. ಅಲ್ಲದೆ ಮಾಂಸಾಹಾರಿ ಆಹಾರವನ್ನು ಸೇವಿಸಬಾರದು. ಶ್ರಾದ್ದ ವಿಧಿಗಳನ್ನು ಮಾಡುವಂಥ ವ್ಯಕ್ತಿ ತಮ್ಮ ಉಗುರುಗಳನ್ನು ಕತ್ತರಿಸಬಾರದು. ಅವರು ಕ್ಷೌರ ಮಾಡಿಸಬಾರದು ಅಥವಾ ಕ್ಷೌರ ಮಾಡಬಾರದು.
ತಂಬಾಕು, ಸಿಗರೇಟು, ಮದ್ಯ ಸೇವಿಸಬಾರದು. ಇಂತಹ ಕೆಟ್ಟ ಅಭ್ಯಾಸಗಳನ್ನು ತೊಡಗಿಸಬೇಡಿ. ಶ್ರಾದ್ದ ಕಾರ್ಯವನ್ನು ಮಾಡುವುದರಿಂದ ಸಿಗುವ ಫಲಪ್ರದ ಫಲಿತಾಂಶಕ್ಕೆ ಅಡ್ಡಿಯಾಗುತ್ತದೆ. ಪಿತೃಪಕ್ಷದ ಹದಿನೈದು ದಿನಗಳಲ್ಲಿ ಪಿತೃವು ಯಾವುದೇ ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಈ ಹದಿನೈದು ದಿನಗಳಲ್ಲಿ ಯಾವುದೇ ಜೀವಿಯನ್ನು ಅಗೌರವಿಸಬಾರದು. ಬದಲಾಗಿ ನಿಮ್ಮ ಮನೆಗೆ ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಬರುವ ಯಾವುದೇ ಜೀವಿಗೆ ಆಹಾರವನ್ನು ನೀಡಬೇಕು ಮತ್ತು ಆತಿಥ್ಯ ವಹಿಸಬೇಕು. ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡುವ ವ್ಯಕ್ತಿಯು ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಕೆಲವು ಶಾಸ್ತ್ರದ ಪ್ರಕಾರ ಪಿತೃಪಕ್ಷದಲ್ಲಿ ಕಡಲೆಕಾಯಿ, ಬೇಳೆ, ಜೀರಿಗೆ, ಉಪ್ಪು, ಸೋರೆಕಾಯಿ ಮತ್ತು ಸೌತೆಕಾಯಿ, ಸಾಸಿವೆ ಮುಂತಾದವುಗಳನ್ನು ತಿನ್ನಬಾರದು ಎಂದು ಪರಿಗಣಿಸಲಾಗಿದೆ. ಇನ್ನು ಧಾರ್ಮಿಕ ವಿಧಿಗಳಿಗೆ ಕಬ್ಬಿಣದ ಪಾತ್ರೆಯನ್ನು ಬಳಸಬೇಡಿ. ಬದಲಾಗಿ ನಿಮ್ಮ ಪೂರ್ವಜರನ್ನು ಮೆಚ್ಚಿಸಲು ಬೆಳ್ಳಿ, ತಾಮ್ರ, ಕಂಚಿನ ಪಾತ್ರೆಗಳನ್ನು ಬಳಸಿ. ಶ್ರಾದ್ದ ಕರ್ಮವನ್ನು ಒಂದು ನಿರ್ದಿಷ್ಟ ಸ್ಥಳಗಳಲ್ಲಿ ಮಾಡಿದರೆ ಒಳ್ಳೆಯದು. ಗಯಾ, ಪ್ರಯಾಗ, ಬದರಿನಾಥ, ಶ್ರೀರಂಗಪಟ್ಟಣ ಪೂರ್ವಜರಿಗೆ ಮೋಕ್ಷ ಸಿಗುತ್ತದೆ. ಈ ಪವಿತ್ರ ಯಾತ್ರೆಗಳಲ್ಲಿ ಯಾವುದೇ ಕಾರಣಕ್ಕೂ ಶ್ರಾದ್ದ ಕರ್ಮವನ್ನು ಮಾಡಲು ಸಾಧ್ಯವಾಗದಿದ್ದರೆ ತಮ್ಮ ಮನೆಯ ಅಂಗಳದಲ್ಲಿಯೇ ಯಾವುದೇ ಪವಿತ್ರ ಸ್ಥಳಕ್ಕೆ ತರ್ಪಣ ಮತ್ತು ಪಿಂಡ ಪ್ರದಾನ ಮಾಡಬಹುದು. ಇನ್ನು ಶ್ರಾದ್ದ ಕಾರ್ಯವನ್ನು ಸಂಜೆ, ರಾತ್ರಿ, ಮುಂಜಾನೆ ಅಥವಾ ಮುಸ್ಸಂಜೆಯಲ್ಲಿ ಮಾಡಬಾರದು. ತರ್ಪಣ ಮತ್ತು ಪಿಂಡದಾನಕ್ಕೆ ಪೂರ್ವಜರು ಇನ್ನೊಬ್ಬರ ಬಾಗಿಲಲ್ಲಿ ಅಥವಾ ಇನ್ನೊಬ್ಬರ ವ್ಯಕ್ತಿಯು ಬಾಗಿಲಲ್ಲಿ ನೀಡಿದ ದಾನವನ್ನು ಪಡೆಯುವುದಿಲ್ಲ. ಪೂರ್ವಜರ ದೇಹಕ್ಕೆ ದಾನಕ್ಕೆ ಕಪ್ಪು ಎಳ್ಳು ವಿಶೇಷ ಮಹತ್ವವನ್ನು ಹೊಂದಿದೆ. ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆಯ ಮಹತ್ವವನ್ನು ತಿಳಿಯೋಣ. ಸರ್ವಪಿತೃ ಅಮಾವಾಸ್ಯೆಯು ಪಿತೃಪಕ್ಷದ ಅತ್ಯಂತ ಪ್ರಮುಖ ದಿನವಾಗಿದೆ. ಇದು ಎಲ್ಲ ಪೂರ್ವಜರಿಗೆ ಉದ್ದೇಶಿಸಲಾಗಿದೆ ಎಂದು ಹೇಳಬಹುದು. ಯಾವ ಚಂದ್ರನ ದಿನದಲ್ಲಿ ಮರಣಿಸಿದರೂ ಸಹ ಶ್ರಾದ್ದ ಮಾಡಲು ಮರೆತವರು ಈ ದಿನದಂದು ಹಾಗೆ ಮಾಡಬಹುದು. ಈ ಅಮಾವಾಸ್ಯೆಯಂದು ನಡೆಸುವ ಶ್ರಾದ್ದ ಆಚರಣೆಯನ್ನು ಪವಿತ್ರ ಗಯಾದಲ್ಲಿ ನಡೆಯುವಂತೆಯೇ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಇದು ವಿಧಿವಿಧಾನಗಳನ್ನು ನಿರ್ವಹಿಸಲು ವಿಶೇಷ ಸ್ಥಳವೆಂದು ಪರಿಗಣಿಸಲಾಗಿದೆ. ಇನ್ನು ಶ್ರಾದ್ದವನ್ನು ಯಾರು ಮಾಡಬೇಕು? ಶ್ರಾದ್ದವನ್ನು ಮಗನು ಮಾಡಬೇಕು. ಸಾಮಾನ್ಯವಾಗಿ ತಂದೆಯ ಕುಟುಂಬದ ಹಿರಿಯ ಅಥವಾ ಪುರುಷ ಸಂಬಂಧಿ ಹಿಂದಿನ ಮೂರು ತಲೆಮಾರುಗಳಿಗೆ ಸೀಮಿತವಾಗಿರುತ್ತದೆ.
ಸರ್ವಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಮಹತ್ವವಾದದ್ದು. ತನ್ನ ತಾಯಿಯ ಕುಟುಂಬದ ಪುರುಷ ಉತ್ತರಾಧಿಕಾರಿ ಇಲ್ಲದಿದ್ದರೆ ಮಗಳ ಮಗನು ತನ್ನ ಕುಟುಂಬದ ತಾಯಿಯ ಕಡೆಯಿಂದ ಶ್ರಾದ್ದವನ್ನು ಅರ್ಪಿಸಬಹುದು. ಇನ್ನು ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ ಆಹಾರ ಪೂರ್ವಜರಿಗೆ ಅರ್ಪಿಸುವಂಥ ಆಹಾರ ನೈವೇದ್ಯಗಳನ್ನು ಸಾಮಾನ್ಯವಾಗಿ ಬೆಳ್ಳಿ ಅಥವಾ ತಾಮ್ರದ ಪಾತ್ರೆಗಳಲ್ಲಿ ಬೇಯಿಸಲಾಗುತ್ತದೆ ಮತ್ತು ಸಾಮಾನ್ಯವಾಗಿ ಬಾಳೆ ಎಲೆ ಅಥವಾ ಒಣಗಿದ ಎಲೆಗಳಿಂದ ಮಾಡಿದ ಕಪ್ಪುಗಳಲ್ಲಿ ಇಡಲಾಗುತ್ತದೆ. ಪಿತೃಪಕ್ಷದ ಹದಿನೈದು ದಿನಗಳ ಮಹತ್ವವನ್ನು ತಿಳಿಯೋಣ. ಮಹಾಭಾರತದ ಪುರಾಣದ ಕಥೆಯ ಪ್ರಕಾರ ಸೂರ್ಯಪುತ್ರ ಕರ್ಣ ಯುದ್ಧದಲ್ಲಿ ಹತನಾದ ಮೇಲೆ ಸ್ವರ್ಗವನ್ನು ಸೇರಿದಾಗ ಅವರಿಗೆ ಬಂಗಾರ ಮತ್ತು ಆಭರಣಗಳನ್ನು ಆಹಾರವಾಗಿ ನೀಡಲಾಯಿತು. ಆದರೆ ಕರ್ಣನಿಗೆ ಬೇಕಾಗಿದ್ದು ನಿಜವಾದ ಆಹಾರ. ಇದರಿಂದ ಬೇಸತ್ತ ಕರ್ಣನು ಸ್ವರ್ಗಾಧಿಪತಿ ಇಂದ್ರನಲ್ಲಿ ಕೇಳುತ್ತಾರೆ. ಆಗ ದೇವರಾಜ ಇಂದ್ರ, ನೀನು ನಿನ್ನ ಪೂರ್ವಜರಿಗೆ ಅವರ ಶ್ರಾದ್ದದಲ್ಲಿ ಅನ್ನವನ್ನು ದಾನವಾಗಿ ನೀಡಿಲ್ಲ, ಜೀವಮಾನ ಪೂರ್ತಿ ಬೇಕಾದಷ್ಟು ಬಂಗಾರದ ಆಭರಣಗಳನ್ನು ದಾನವಾಗಿ ನೀಡಿದ್ದೆ, ಅದಕ್ಕಾಗಿ ನಿನಗೆ ನಿಜವಾದ ಆಹಾರ ದೊರಕುತ್ತಿಲ್ಲ ಎಂದು ಹೇಳುತ್ತಾರೆ. ಆಗ ಕರ್ಣ ಹೇಳುತ್ತಾರೆ, ನನಗೆ ನನ್ನ ಪೂರ್ವಜರ ಬಗ್ಗೆ ಏನೂ ಗೊತ್ತಿಲ್ಲದಿದ್ದರಿಂದ ಯಾವ ಶ್ರಾದ್ದವನ್ನು ಮಾಡಲಾಗಿಲ್ಲ. ಅದಕ್ಕಾಗಿ ಅವರಿಗೆ ವಿಶೇಷ ಪರಿಹಾರ ರೂಪವಾಗಿ ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಶ್ರಾದ್ದ ಮಾಡಿ ಅವರ ನೆನಪಿನಲ್ಲಿ ಆಹಾರವನ್ನು ದಾನ ಮಾಡಲು ಅನುಮತಿ ನೀಡುತ್ತಾರೆ. ಆ ಕಾಲವನ್ನೇ ಪಿತೃಪಕ್ಷ ಮಾಸವೆಂದು ಕರೆಯುತ್ತಾರೆ. ಮಹಾಲಯ ಅಂದರೆ ಮಹಾ ದೊಡ್ಡ, ಲಯ ನಾಶ. ಸಮುದ್ರ ಮಂಥನ ಸಂದರ್ಭದಲ್ಲಿ ಬಹಳ ಋಷಿಗಳು ಮತ್ತು ದೇವತೆಗಳು ದೈತ್ಯರಿಂದ ಸಂಹರಿಸಲ್ಪಟ್ಟರು. ಈ ಋಷಿಗಳು ತಮ್ಮ ಪೂರ್ವಜರಾಗಿದ್ದರಿಂದ ಅವರ ನೆನಪಿನಲ್ಲಿ ಮಹಾಲಯ ಪಕ್ಷವನ್ನು ಆಚರಿಸುತ್ತೇವೆ. ಅದುವೇ ಸರ್ವ ಪಿತೃ ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ಎಂದು ಹೇಳಲಾಗುತ್ತದೆ.
ಪಿತೃಗಳ ತಿಲದರ್ಪಣ ಅಂದರೆ ಏನು ತಿಳ್ಕೊಳ್ಳೋಣ. ಎಳ್ಳುಗಳ ಅಭಿಮಾನಿ ದೇವತೆ ಅಂದರೆ ಸೋಮ, ಅಂದರೆ ಚಂದ್ರ. ಚಂದ್ರದೇವನ ಅಭಿವೃದ್ಧಿಗೆ ಕಾರಣವಾಗಿದೆ. ಪಿತೃಗಳಿಗೆ ಆಧಾರ ಪಿತೃ ಲೋಕಚಂದ್ರನ ಮೇಲ್ಭಾಗದಲ್ಲಿದೆ. ಚಂದ್ರನ ಕಲೆಗಳೇ ಪಿತೃಗಳಿಗೆ ಆಹಾರ. ಆದ್ದರಿಂದ ಚಂದ್ರನಿಗೆ ಪ್ರಿಯವಾದ ಎಳ್ಳು ಪಿತೃದೇವತೆಗಳಿಗೆ ಪ್ರಿಯವಾಗಿವೆ. ಭೂಮಿಯಲ್ಲಿ ಸೂರ್ಯನ ಚಲನೆಗೆ ಅನುಗುಣವಾಗಿ ರಾತ್ರಿ ಹಗಲು ಆಗುವಂತೆ ಪಿತೃಲೋಕದಲ್ಲೂ ಸೂರ್ಯನ ಚಲನೆಗೆ
ಕಾಲವು ನಡೆಯಲು ಕಾರಣವಾಗಿವೆ. ಭೂಮಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗೆ ಒಂದು ದಿನವಾದರೆ ಚಂದ್ರನಲ್ಲಿ ಶುಕ್ಲ ಪಕ್ಷದ ಹದಿನೈದು ದಿನ ರಾತ್ರಿ, ಕೃಷ್ಣ ಪಕ್ಷದ ಹದಿನೈದು ದಿನ ಹಗಲು, ಹೀಗೆ ಒಂದು ತಿಂಗಳ ನಮ್ಮ ಕಾಲವು ಅವರಿಗೆ ಒಂದು ದಿನವಾಗುವುದು. ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಪಿತೃಗಳಿಗೆ ರಾತ್ರಿಯಾದರೆ, ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಹಗಲು, ಅಂದರೆ ಪೂರ್ಣ ದಿವರಾತ್ರಿ ಅಂತಲೇ ಹೇಳಬಹುದು. ಆದರೆ ನಮ್ಮ ಒಂದು ತಿಂಗಳು ಪಿತೃಗಳಿಗೆ ಒಂದು ದಿನ, ಆಗ ಪಿತೃಗಳಿಗೆ ಅಮಾವಾಸ್ಯೆ ನಡು ಮಧ್ಯಾಹ್ನವೆನ್ನಿಸುತ್ತದೆ. ಆದ್ದರಿಂದ ಅಮಾವಾಸ್ಯೆಯಂದು ಪಿತೃಗಳಿಗೆ ತಿಲದರ್ಪಣಕ್ಕೆ ಮಹತ್ವ ಕೊಡ್ತಾರೆ. ದಕ್ಷಿಣಾಯದಲ್ಲಿ ಕನ್ಯಾ ಮಾಸದಲ್ಲಿ ಸೂರ್ಯನು ಭೂಮಿಗೆ ಅತಿ ಸಮೀಪದಲ್ಲಿರುವುದರಿಂದ ಪಿತೃಪಕ್ಷದಲ್ಲಿ ತರ್ಪಣ ಶ್ರಾದ್ದಕ್ಕೆ ಹೆಚ್ಚಿನ ಮಹತ್ವವಿದೆ ಅಂತ ಹೇಳಬಹುದು. ಶ್ರಾದ್ದದಲ್ಲಿ ಅಥವಾ ಬೇರೆ ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ದರ್ಬೆಯನ್ನು ಪವಿತ್ರ ಅಂತ ಏಕೆ ಕರೀತಾರೆ ಅಂತ ತಿಳ್ಕೊಳ್ಳೋಣ. ಇನ್ನು ಪಿತೃದೋಷ ನಿವಾರಣೆ ಆಗುವುದು ಹೇಗೆ ಅಂತ ಕೂಡ ತಿಳ್ಕೊಳ್ಳೋಣ. ದರ್ಬೆ, ಕುಶ ಇನ್ನೂ ಕೆಲವು ಪವಿತ್ರ ದರ್ಬೆಯ ಹೆಸರುಗಳು ಅಥವಾ ನಾಮಗಳು ಇದೆ ಅಂತಲೂ ಹೇಳಬಹುದು. ಒಮ್ಮೆ ಗರುಡನು ತನ್ನ ತಾಯಿಯಾದ ವಿನತೆಗೆ ಸರ್ಪಗಳ ತಾಯಿಯಾದ ಕುದ್ರುವಿನಿಂದ ದಾಸ್ಯಮುಕ್ತಿ ಪಡೆಯಲು ದೇವೇಂದ್ರನಿಂದ ಅಮೃತವನ್ನು ಪಡೆದು ಅದನ್ನು ಸರ್ಪಗಳಿಗೆ ನೀಡುವುದಕ್ಕಾಗಿ ನೀವೆಲ್ಲರೂ ಸ್ನಾನ ಮಾಡಿ ಶುದ್ಧರಾಗಿ ಬರಲು ಹೇಳುತ್ತಾರೆ. ಮತ್ತು ಆ ಸರ್ಪಗಳು ಪುನಃ ಬರುವವರೆಗೂ ಅಮೃತವನ್ನು ದರ್ಬೆಯ ಮೇಲೆ ಇಟ್ಟಿರುತ್ತಾರೆ. ಅಷ್ಟರಲ್ಲಿ ದೇವೇಂದ್ರನು ಬಂದು ಅಮೃತವನ್ನು ಹೊತ್ತುಕೊಂಡು ಹೋಗುವಾಗ ಅಮೃತದ ಒಂದೇ ಒಂದು ಬಿಂದು ದರ್ಬೆಯ ಹುಲ್ಲಿನ ಮೇಲೆ ಬೀಳುತ್ತದೆ. ಆದ್ದರಿಂದ ದರ್ಬೆಯು ಶುದ್ಧವಾಗಿದೆ ಮತ್ತು ಪವಿತ್ರವೆನ್ನಿಸಿದೆ. ಅಲ್ಲದೆ ಯಜ್ಞ ವರಾಹರೂಪಿ ಭಗವಂತನ ರೋಮದಿಂದ ದರ್ಬೆಯು ಬೆವರಿನಿಂದ ಎಳ್ಳು ಹೊರಬಂದ ಕಾರಣವು ಇವು ಎಲ್ಲ ಕಾರ್ಯಗಳಿಗೂ ಪವಿತ್ರತೆಯನ್ನು ನೀಡಲು ಬೇಕಾಗುತ್ತವೆ. ಈ ರೀತಿಯಾಗಿ ಜಾತಕಕ್ಕೆ ಅನುಸಾರವಾಗಿ ಪಿತೃದೋಷವಿರುವವರು ನದಿಯ ತಟದಲ್ಲಿ ಮೋಕ್ಷನಾರಾಯಣ ಬಲಿಪೂಜೆ, ಆಶ್ಲೇಷ ಬಲಿಪೂಜೆ, ತಿಲತರ್ಪಣ, ಪಿಂಡ ಪ್ರದಾನ, ವಿಷ್ಣುಪಾದ ವೈಕುಂಠ ದ್ವಾರ ದರ್ಶನ, ತದನಂತರ ಶ್ರೀಮನ್ನಾರಾಯಣ ದರ್ಶನ ಮಾಡುವುದು. ಈ ಪೂಜೆಗಳನ್ನು ಸೂಕ್ತ ಪುರೋಹಿತರಿಂದ ಮಾಡಿಸಿದಾಗ ಪಿತೃದೋಷ ನಿವಾರಣೆಯಾಗುತ್ತದೆ. ಈಗಾಗಲೇ ನಾವು ದೇವಋಣ, ಋಷಿ ಋಣ ಹಾಗೆ ಪಿತೃಋಣ ಅಂತ ತಿಳ್ಕೊಂಡ್ವಲ್ವಾ? ಈ ಮೂರು ಋಣಗಳಿಂದ ಪಿತೃಋಣ ವಿಶೇಷ ಮತ್ತು ವಿಶಾಲವಾದದ್ದು ಅಂತ ಹೇಳಬಹುದು.
ದೇವಋಣ ಮತ್ತು ಋಷಿ ಋಣವನ್ನು ಒಂದು ಪರಿಣಾಮದಲ್ಲಿ ಮಾಡಿದರೆ ಸಾಕು. ಅದೇ ಬದುಕಿರುವ ತನಕವೂ ಪಿತೃಋಣ ಬೆನ್ನ ಹಿಂದೆ ಇದ್ದೇ ಇರುವ ಕಾರಣ ಅದನ್ನು ಕೊನೆಯುಸಿರು ಇರುವ ತನಕವೂ ಇದನ್ನು ಇಟ್ಟುಕೊಳ್ಳಬೇಕು.
ಶ್ರಾದ್ದ ಮತ್ತು ಪಿತೃಪಕ್ಷದ ಅವಧಿಯಲ್ಲಿ ಅನ್ನದಾನ ಎಂದು ಕರೆಯಲ್ಪಡುವ ಆಹಾರ ದಾನಗಳು ಹಿಂದೂ ಸಂಪ್ರದಾಯದಲ್ಲಿ ಅಪಾರ ಮಹತ್ವವನ್ನು ಹೊಂದಿದೆ. ನಮ್ಮ ಪೂರ್ವಜರಿಗೆ ಆಹಾರವನ್ನು ಅರ್ಪಿಸುವ ಮೂಲಕ ನಾವು ಅವರ ಆತ್ಮಗಳಿಗೆ ಪೋಷಿಸುವುದಲ್ಲದೆ ಅವರ ಆಶೀರ್ವಾದವನ್ನು ಪಡೆಯುತ್ತೇವೆ ಮತ್ತು ಅವರ ಮಾರ್ಗದರ್ಶನ ಮತ್ತು ಬೆಂಬಲಕ್ಕಾಗಿ ನಮ್ಮ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇವೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಆಹಾರ ದಾನವನ್ನು ಪವಿತ್ರ ಮತ್ತು ಪಾವಿತ್ರತೆ ಎಂದು ಪರಿಗಣಿಸಲಾಗಿದೆ. ಅವು ಅಗಲಿದ ಆತ್ಮಗಳಿಗೆ ಅವರ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಅಗತ್ಯವಾದ ಶಕ್ತಿಯನ್ನು ಒದಗಿಸುತ್ತವೆ ಮತ್ತು ಮರಣದ ನಂತರ ಜೀವನಕ್ಕೆ ಅವರ ಶಾಂತಿಯುತ ಪರಿವರ್ತನೆಯನ್ನು ಖಚಿತಪಡಿಸುತ್ತವೆ ಎಂದು ನಂಬಲಾಗಿದೆ. ಪಿತೃಪಕ್ಷದಲ್ಲಿ ಅಥವಾ ಪಿತೃಪಕ್ಷದ ಸಮಯದಲ್ಲಿ ಆಹಾರವನ್ನು ಅರ್ಪಿಸುವ ಮೂಲಕ ನಾವು ನಮ್ಮ ಪೂರ್ವಜರ ಅತೃಪ್ತ ಆಸೆಗಳನ್ನು ಪೂರೈಸಬಹುದು ಮತ್ತು ಅವರ ಶಾಶ್ವತ ಶಾಂತಿಯನ್ನು ತರಬಹುದು ಎಂದು ಹೇಳಲಾಗುತ್ತದೆ. ಶ್ರಾದ್ದದ ಸಮಯದಲ್ಲಿ ಅಥವಾ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳಿಗೆ, ಕಾಗೆ, ನಾಯಿ, ಬೆಕ್ಕುಗಳಿಗೆ ಹಾಗೆ ತಿಳಿಯದಿರುವವರಿಗೆ ಅಥವಾ ತಿಳಿದೇ ಇರುವವರಿಗೂ ಕೂಡ ಅನ್ನದಾನ ಮಾಡುವುದು ತುಂಬ ಒಳಿತು. ಪಿತೃಪಕ್ಷದ ಸಮಯದಲ್ಲಿ ಸಂಬಂಧಿಕರಿಗೆ, ಬಡವರಿಗೆ, ಬಡ ಮಕ್ಕಳಿಗೆ, ಶಾಲೆಯಲ್ಲಿ ಅಥವಾ ಹಾಸ್ಟೆಲ್ಗಳಲ್ಲಿ ಓದುತ್ತಿರುವವರಿಗೆ, ರೋಗಿಗಳಿಗೆ, ಇನ್ನು ಮುಂತಾದವರುಗಳಿಗೆ ಅನ್ನದಾನ ಮಾಡುವುದರಲ್ಲಿ ಅರ್ಥವಿದೆ ಹಾಗೂ ಅನ್ನದಾನ ಮಹಾದಾನ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾನು ಸಿಗ್ತೀನಿ ಮುಂದೆ ಇನ್ಫಾರ್ಮೆಟಿಕ್ ಆಗಿರುವಂಥ ವಿಡಿಯೋ ಜೊತೆಗೆ.